ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕುಂದುಕೊರತೆಗಳನ್ನು ಆಲಿಸಿ ತಾಳಿಕೋಟಿ ತಾಲೂಕಿನ ಬೀದಿ ಬದಿ ವ್ಯಾಪಾರಸ್ಥರ ಬ್ಲಾಕ್ ಅಧ್ಯಕ್ಷರಾದ ಲತೀಫ್ ಬೀಳಗಿ, ಜುಮ್ಮಣ್ಣ ನಾಲತವಾಡ, ನಬಿ ಸಾಬ್ ಜಾಲಿಬೆಂಚಿ, ಅಮೀನ್ ಸಾಬ್ ಕಳ್ಳೂರಿ, ಬಡೇ ಸಾಬ್ ಚೌಧರಿ, ಇಬ್ರಾಹಿಂ ಬೀಳಗಿ, ಹಲವಾರು ಪದಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಾಗವನ್ನು ಕೊಟ್ಟು ಒಂದೇ ಲೈನ್ನಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟರು. ವರದಿ DMS voice Talikoti, ನಿಮ್ಮದೇ ಧ್ವನಿ.
ಈಗ ಏಯ್, ಅಲ್ಲಿ ಅಲ್ಲಿ ಜಾಗ ಎಟ್ಟೈತೆ ನೋಡಲ್ಲಿ, ಜಾಗ ನೋಡಲ್ಲಿ.
ಎಲ್ಲರಿಗೂ ಹೇಳಕತ್ತೀವಿ, ಯಾಕೆ ಹೇಳಕತ್ತೀವಿ? ನಿನ್ನ ದುಡ್ಡು ಹೇಳಕತ್ತೀವಿ ನಿನಗೆ ಇವತ್ತಲ್ಲ, ಮೊನ್ನೆನೂ ಹೇಳಿವಿಲ್ಲ. ಹಾ? ಎಲ್ಲ ಮಂದಿಗೆ ಹೇಳಿವ. ಅದು ತೆಗಿತೀನಿ, ನೀನು ಸರ್ಸ ಆಯ್ತವ. ಈ ಸರ್ಸಿ ನಾ ಹೇಳಕತ್ತೀವಿ ತಿಳಿಸಿ. ಹಾಂ, ನೀ ಸರ್ಸ ಭಾಳ ಚಲೋ. ಹಾಂ, ಆಯ್ತು, ಹಿಂದಾಗಡೆ ಮತ್ತೆ ಹೇಳ್ತೀನಿ ನೋಡಿ. ಹಾಂ, ಆಯ್ತು.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ISO certificate ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ 3 ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement. ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind BC, Vitribind BV, Stone Bind BS, Sticoblock SP. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.